ಹಾಯ್ ಎಲ್ಲರಿಗೂ, ಇವತ್ತಿನ mini vlog video miss ಮಾಡದೆ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಅಮ್ಮ ತಿಂಡಿ ಮಾಡಿದರು, ಸ್ನಾನ ಮಾಡ್ಕೊಂಬಂದು ತಿನ್ನು ಅಂದರು. ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ದೆ. ತಿಂಡಿ ತುಂಬ ಚೆನ್ನಾಗಿತ್ತು. ಅದಕ್ಕೆ ಕಾಂಬಿನೇಷನ್ ಹಪ್ಪಳ. ಏನು ತಿಂಡಿ ಅಂತೀರಾ? ಕಡಲೆಪುರಿ ಒಗ್ಗರಣೆ ತುಂಬ ಚೆನ್ನಾಗಿತ್ತು. ಅಮ್ಮ ನೆನ್ನೆ ಸಂಜೆ ಒಣಗಾಕಿರೋ ಬಟ್ಟೆ ಇದ್ದಾವೆ, ಮೇಲೆ ಎತ್ಕೊಂಡು ಬಾ ಅಂದರು. ಸರಿ ಹೋಗೋಣ ಅಂತ ಮೇಲೆ ಹೋಗ್ತಾ ಇದ್ದೆ. ಇವತ್ತು ಸ್ವಲ್ಪ ಮೋಡ ವಾತಾವರಣ. ಎಷ್ಟೇ ಆದ್ರೂ ಹೆಣ್ಮಕ್ಳಿಗೆ ತಾಯಿ ಇದ್ದಷ್ಟು ಬರಲ್ಲ ಅಂತಾರೆ. ತವ್ರ ಮನೆಗೆ ಹೋದರೆ ಎಷ್ಟೋ ನೆಮ್ಮದಿ ಅನಿಸುತ್ತೆ. ಬಟ್ಟೆ ಎಲ್ಲ ಎತ್ಕೊಂಡೆ, ಒಣಗಿದ್ವು. ಸರಿ ಹಾಗೆ ವೀಡಿಯೋ ಮಾಡ್ತಾ ಚೇಪೆಕಾಯಿ ಮರ ಕಾಣಿಸ್ತು, ಒಂದೇ ಒಂದು ಹಣ್ಣು ಕಾಣಿಸ್ತು. ಸರಿ ಆಮೇಲೆ ಕಿತ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೆ. ನೋಡಿ, ಇದೆಲ್ಲ ನಮ್ಮ ಮನೆ ಸುತ್ತಮುತ್ತ ಇರೋ ಸರೌಂಡಿಂಗು. ತೋಟಗಳಲ್ಲಿ ಮನೆ ಕಟ್ಕೊಂಡಿರೋದು ಇದೆಲ್ಲ. ಅದಕ್ಕೆ ಇನ್ನೂ ಮರಗಳು ಹಾಗೆ ಇದ್ದಾವೆ. ತೆಂಗಿನ ಮರಗಳು, ಅಡಿಕೆ ಮರಗಳು ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಅಡಿಕೆ ಮರಗಳು ಕಾಣಿಸ್ತಾ ಇದೆ ಅಲ್ವಾ? ಊರಿನ ವಾತಾವರಣ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ನಮ್ಮ ಮಾವ ಅವ್ರದ್ದು ತೋಟ. ಅವರಿಲ್ಲ, ಊರಿಗೆ ಹೋಗಿದ್ದಾರೆ. ನೋಡಿ, ಈ ಹುಡ್ಗಂದೊಂದು ಇನ್ಸಿಡೆಂಟ್ ಆಯಿತು. ಎರಡು ತೆಂಗಿನಕಾಯಿ ಬಿದ್ದಿತ್ತು, ಅದನ್ನ ಎತ್ಕೊಳ್ಬೇಕು ಅಂತ ತುಂಬ ಹೊತ್ತಿಂದ ಓಡಾಡ್ತಾ ಇದ್ದಾನೆ. ಅತ್ತಿಂದ ಇತ್ತ ಇತ್ತಿಂದ ಅತ್ತ ಅಂತ ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ದಾನೆ. ಎರಡು ಎತ್ಕೊಂಡು ಹೋಗ್ತಾ ಇದ್ನಂತೆ ಆಲ್ರೆಡಿ. ಅಮ್ಮ ನೋಡಿಬಿಟ್ಟು ಅಲ್ಲಿ ಹಾಕು ಅಂದಿದ್ದಕ್ಕೆ ಅಲ್ಲೇ ಬೀಳಿಸ್ಬಿಟ್ಟು ಹೋಗಿದ್ದಾನೆ. ನಾವಿಲ್ಲ ಅಂದ್ಕೊಂಡು ತೋಟದೊಳಗಡೆ ಬಂದು ತೊಗೊಂಡು ಹೋಗೋಕೆ ನೋಡ್ತಾ ಇದ್ದಾನೆ. ಕೋಲು ಮುಟ್ಟೋದು, ಅಲ್ಲಿಂದ ಇದು ಮಾಡೋದು, ಆ ಥರ ಈ ಥರ ಅಂತ ಮಾಡ್ತಾ ಇದ್ದಾನೆ. ಚಿಕ್ಕ ಮಕ್ಕಳಲ್ವ, ಅವ್ರಿಗೊಂಥರ ಕ್ರೇಜ್, ಎತ್ಕೊಂಡು ಹೋಗಬೇಕು, ಮನೇಲಿ ಕೊಡಬೇಕು ಅನ್ನೋ ಥರ ಅವ್ನಿಗೆ ಫೀಲ್ ಆಗ್ತಾ ಇರುತ್ತೆ ಅನಿಸುತ್ತೆ. ಫುಲ್ಲು ಆವಾಗಿಂದ ನೋಡ್ತಾನೆ ಇದ್ವಿ, ಕಿಟಕಿದಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ವಿ. ಸರಿ ನಾನು ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಸರಿ ಆವಾಗಲೇ ಚೇಪೆಕಾಯಿ ನೋಡಿದ್ನಲ್ಲ, ಕಿತ್ಕೊಳ್ಳೋಣ ಅಂತ ಹೋಗಿ ಚೇಪೆಕಾಯಿ ಕಿತ್ಕೊಂಡು ಬಂದೆ. ಬರೀ ನಾಲ್ಕೇ ನಾಲ್ಕಿದ್ವು, ಹಣ್ಣು ಮರದಲ್ಲೇ ಹಣ್ಣಾಗಿದ್ವು. ಸರಿ ಅಂತ ಕಿತ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು, ಸ್ವೀಟಾಗಿತ್ತು. ಅದು ಮರದಲ್ಲೇ ಬೇರೆ ಹಣ್ಣಾಗಿತ್ತಲ್ವ, ರುಚಿ ಚೆನ್ನಾಗಿತ್ತು. ಅಷ್ಟೊತ್ತಿಗೆ ನಮ್ಮಪ್ಪ ತೋಟದಿಂದ ಬಂದರು, ಎರಡು ಕಾಯಿ ಬಿದ್ದಿದ್ವು ಅಂತ ತೊಗೊಂಡು ಬಂದರು. ಹಾಗೆ ನನಗೆ ಹಲಸಿನ ಹಣ್ಣು ಇಷ್ಟ ಅಂತ ತೊಗೊಂಡು ಬಂದಿದ್ದಾರೆ ಪಾಪ. ಅದು ಮೇಲಿಂದ ಕೀಳೋಕೆ ಹೋಗಿ ಒಡೆದೋಗ್ಬಿಟ್ಟಿದೆ, ಓಪನ್ ಆಗಿದೆ. ನಾಳೆ ನಾಡಿದ್ದು ಹಣ್ಣಾಗುತ್ತೆ. ಕರೆಂಟ್ ಬೇರೆ ಹೋಗಿತ್ತು. ಅಮ್ಮ ಅಡುಗೆ ಮಾಡಿದರು. ಊಟ ಮಾಡು ಹೋಗು, ಊಟ ಮಾಡು ಹೋಗು ಅಂತ ತುಂಬ ಟೈಮಿಂದ ಹೇಳ್ತಾಯಿದ್ರು. ಈರಮ್ಮ ಕರೆಂಟ್ ಬರಲಿ ಅಂತ ಇದ್ದೆ. ಕರೆಂಟ್ ಎಷ್ಟೊತ್ತಿಗೂ ಬರಲಿಲ್ಲ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕುತ್ಕೊಂಡು ಕಾದು ಅಮ್ಮ ಚಾರ್ಜ್ ಬ್ಯಾಟ್ರಿ ಹಾಕ್ಕೊಂಡು ಊಟ ತಿನ್ನೋಗಮ್ಮ, ಟೈಮ್ ಆಯಿತು ಅಂತ ಹೇಳ್ತಾಯಿದ್ರು. ಸರಿ ಇನ್ನೇನು ಮಾಡೋದು ಅಂತ ಸರಿ ಕೊಡಮ್ಮ ಹಾಕ್ಕೊಡಮ್ಮ ಅಂತ ಹೇಳಿದೆ. ಅಮ್ಮ ಹಾಕ್ಕೊಟ್ರು. ಮುದ್ದೆ ಬೇಳೆ ಸಾಂಬಾರು ಮಾಡಿದರು, ಚೆನ್ನಾಗಿತ್ತು ಸಾಂಬಾರು. ಅಮ್ಮ ಬೈತಾ ಇರ್ತಾರೆ, ಮುದ್ದೆ ತಿನ್ನಲ್ಲ ನೀನು, ಮುದ್ದೆ ತಿನ್ನಲ್ಲ ಅಂತ. ಮುದ್ದೆ ತಿನ್ನಬೇಕು ಆ್ಯಕ್ಚುಲಿ, ಹೆಲ್ತಿಯಾಗಿರಬೇಕು ಅಂದರೆ. ಇವಾಗಿನ ಸ್ನ್ಯಾಕ್ಸ್ ಎಲ್ಲ ಅಷ್ಟೊಂದು ಹೆಲ್ತಿಗೆ ಒಳ್ಳೆಯದಲ್ಲ. ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ ಹೇಳ್ತಾರೆ. ನೀವು ಮುದ್ದೆ ತಿಂತೀರಾ ಅಲ್ವಾ? ಎನಿವೇ, ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you so much. Subscribe ಮಾಡೋದನ್ನು ಮರಿಬೇಡಿ.